ರೇಷನ್ ಅಕ್ಕಿ ಯಾರೆಲ್ಲ ತಿನ್ನೋದಕ್ಕೆ ಇಷ್ಟಪಡದೇ ಇದ್ದವ್ರಿಗೆ ಈ ರೀತಿ ರೇಷನ್ ಅಕ್ಕಿ ಬಳಸಿ ಕಿಚಡಿ ಮಾಡಿಕೊಟ್ಬಿಡಿ, ಸಖತ್ ಟೇಸ್ಟ್ ಆಗುತ್ತೆ ವೀಕ್ಷಕರೇ. ಒಂದು ಸರ್ತಿ ಈ ರುಚಿ ತೋರಿಸ್ಬಿಟ್ರೆ ನಿಮಗೆ ಮತ್ತೆ ಮತ್ತೆ ಇದೇ ಥರ ಟೇಸ್ಟ್ ಬೇಡೇ ಬೇಡ್ತಾರೆ. ಆ ರೀತಿ ನೋಡಿ ಸಿಂಪಲಾಗಿ ಮಾಡಿದ್ದೀರಿ, ಆದರೂ ಕೂಡ ಟೇಸ್ಟ್ ಮಾತ್ರ ತುಂಬಾ ಸಖತ್ತಾಗಿರೋದು. ಹಾಗಿದ್ರೆ ಬನ್ನಿ ಮತ್ತು ಸಿಂಪಲ್ ಟೇಸ್ಟಿಯಾದ ರೇಷನ್ ಅಕ್ಕಿ ಕಿಚಡಿ ಮಾಡೋದು ವಿಧಾನ ನೋಡೋಣ. ಇಲ್ಲಿ ರೇಷನ್ ಅಕ್ಕಿ ಕಿಚಡಿ ಮಾಡೋದಕ್ಕಾಗಿ ನಾನು ಏನು ತೊಗೊಳ್ತಾ ಇದ್ದೀನಿ ಅಂದರೆ 1 ಕಪ್ಪಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನೀವು ಎಷ್ಟು ಜನರು ಇರ್ತಾರೋ ಅಷ್ಟು ನೋಡಿಕೊಂಡು ತೊಗೋಬೋದು ಕ್ವಾಂಟಿಟಿ ಪ್ರಕಾರ. ಇಲ್ಲಿ ನಾನು 1 ಕಪ್ಪಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ ನೀವು ದೋಸೆ, ಇಡ್ಲಿ ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ಕೊಳ್ತಾರೆ. ಈ ರೀತಿ ಕೂಡ ರೈಸ್ ಮಾಡೋದಕ್ಕೆ ಯೂಸ್ ಮಾಡಿ ಸೂಪರಾಗುತ್ತೆ. ಇದು ಅಕ್ಕಿ ತೊಗೊಂಡಾದಮೇಲೆ ಚೆನ್ನಾಗಿ 2ರಿಂದ 3 ಸತಿ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ಇಟ್ಕೋಬೇಕಾಗತ್ತೆ. ಈಗ ನಾನು ಅಕ್ಕಿ ತೊಳ್ಕೊಂಡು ತಂದಿದ್ದೀನಿ, ಒಂದು ಸೈಡಿಗೆ ಇಟ್ಕೊಂಡ್ಬಿಡಿ. ಆಮೇಲೆ ಇಲ್ಲಿ ಒಂದು ಕುಕ್ಕರ್ ಬಿಸಿಗೆ ಇಟ್ಕೊಳ್ತಾ ಇರೋದು. ಕುಕ್ಕರ್ನಲ್ಲಿ ನಾನು 2ರಿಂದ 2.5 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಹೊತ್ತು ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ನಾನು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಕಡಲೆಬೇಳೆ ತೊಗೊಂಡಿದ್ದೀನಿ. ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡೋದಕ್ಕೆ ಬಿಡಬೇಕು. ಯಾಕಂದರೆ ಕಡಲೆಬೇಳೆ ಬಾಯಲ್ಲಿ ಸಿಗುವಾಗ ತಿನ್ನೋ ಮಜಾನೇ ಬೇರೆ ಇರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಶೇಂಗಾ ಕಾಳು ಕೂಡ ಹಾಕ್ಕೊಂಡ್ಬಿಡಿ. ನಿಮ್ಮ ಮನೆಯಲ್ಲಿ ಇದ್ದರೆ ಹಾಕ್ಕೊಳ್ಳಿ. ಸಿಂಪಲಾಗಿ ಮಾಡೋದಕ್ಕೆ ಎಲ್ಲ ಇರಬೇಕಂತೇನಿಲ್ಲ, ಏನಿಲ್ಲದ್ರೂ ಕೂಡ ಮಜಾ ಇರೋದನ್ನು ಮಾಡೋದ್ರಲ್ಲಿ ಇರುತ್ತೆ ನೋಡಿ, ಅಷ್ಟೇ ನೋಡಿ ಟೇಸ್ಟಾಗಿ. ಈಗ ಇದಕ್ಕೆ ನಾವು ಕಿಚಡಿಗೆ ಟೇಸ್ಟ್ ಬರಬೇಕಾದ್ರೆ ಏನು ಹಾಕೋಬೇಕಂದ್ರೆ 1 ಸ್ಪೂನಷ್ಟು ಜೀರಿಗೆ ಹಾಕೋಬೇಕು. ಎಣ್ಣೆ ಬಿಸಿ ಎಲ್ಲ ಕೂಡ ಎಣ್ಣೆ ಎಷ್ಟು ಬಿಸಿಯಾಗಿರುತ್ತಲ್ವ ಆವಾಗ 1 ಸ್ಪೂನಷ್ಟು ಜೀರಿಗೆ, ಅದ್ರ ಜೊತೆಗೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಕಲಸ್ಕೊಂಡ್ಬಿಡಿ. ಆಮೇಲೆ ನಾನು ಅದಕ್ಕೆ ಬೆಳ್ಳುಳ್ಳಿ ಪೇಸ್ಟು, ಒಂದು ದಪ್ಪ ಗಾತ್ರದ ಈರುಳ್ಳಿ, ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ಕರಿಬೇವು ತೊಗೊಂಡಿರೋದು. ಇವಿಷ್ಟು ಕೂಡ ಸ್ವಲ್ಪ ಸ್ವಲ್ಪನೇ ನೋಡಿ ಹಾಕ್ಕೊಳ್ಳಿ. ಜನರಿಗೆ ಎಷ್ಟು ಇರ್ತಾರಲ್ಲ ಅಷ್ಟು ನೋಡ್ಕೊಂಡು ಹಾಕೋಬೋದು. ನಾನು ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ, ನಾನು ಸ್ವಲ್ಪ ಸ್ವಲ್ಪನೇ ಹಾಕಿರೋದು. ಈಗ ನಾನು ಅದಕ್ಕೆ ಒಂದು 3 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿರೋದು ಕೂಡ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಪೇಸ್ಟು, ಕರಿಬೇವು ಇವೆಲ್ಲನೂ ಕೂಡ ಆ್ಯಡ್ ಮಾಡ್ಕೊಂಡಿರೋದು. ಹಾಕ್ಕೊಂಡು ಕಲಸ್ಕೊಂಡಾದಮೇಲೆ ಅದಕ್ಕೆ ಒಂದು ಗರಂ ಮಸಾಲ ಪೌಡ್ರ್ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಧನಿಯಾ ಪೌಡರ್. ನಿಮ್ಮ ಹತ್ರ ಯಾವುದು ಗರಂ ಮಸಾಲ ಇರುತ್ತೋ ಅದನ್ನು ಸೇರಿಸ್ಕೊಳ್ಳಿ. ಇದೇ ಇರಬೇಕಂತೇನಿಲ್ಲ, ನಮ್ಮ ಕಡೆ ಸಿಗುವಂಥದ್ದು ಗರಂ ಮಸಾಲ ನಾನು ಸೇರಿಸ್ಕೊಂಡಿರೋದು. ಇಷ್ಟು ಮಾಡಿ ಚೆನ್ನಾಗಿ ಕಲಸ್ಕೊಂಡಾದಮೇಲೆ ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ನಾನು ಅಕ್ಕಿ ತೊಳೆದಿರುವಂಥ ಅಕ್ಕಿ ಹಾಕ್ಕೊಂಡಿರೋದು. ಈಗ ನೋಡಿ, ತೊಳೆದಿರುವಂಥ ಅಕ್ಕಿ ಹಾಕಿ ಚೆನ್ನಾಗಿ ಕಲಸ್ಕೋಬೇಕಾಗತ್ತೆ. ಸ್ವಲ್ಪ ಹೊತ್ತು ಕಲಸ್ಬಿಡಿ. ಈಗ ನಾನು ಅದಕ್ಕೆ ನೀರೇ ಬೆರೆಸ್ಕೊಳ್ತೀನಿ. ಎಷ್ಟು ಹಾಕೋಬೇಕಂದರೆ 1 ಬಟ್ಲಷ್ಟು ಅಕ್ಕಿಗೆ ನಾವು 4 ಬಟ್ಲಷ್ಟು ನೀರು ಹಾಕ್ಕೊಳ್ಳಿ. 4ರಿಂದ 4 ಬಟ್ಲಷ್ಟು ಬೇಕೇ ಬೇಕು. ಯಾಕಂದರೆ ರೇಷನ್ ಅಕ್ಕಿ ಕುದಿಯೋದಕ್ಕೆ ಸ್ವಲ್ಪ ನೀರು ಕ್ವಾಂಟಿಟಿ ಜಾಸ್ತಿ ಇರಬೇಕಾಗತ್ತೆ. ಅದಕ್ಕಾಗಿ 1 ಬಟ್ಲಿಗೆ 4 ಬಟ್ಲಷ್ಟು ನೀರು ಹಾಕ್ಕೊಳ್ಳಿ, ಕರೆಕ್ಟಾಗುತ್ತೆ.
ನಾವು ಚೆನ್ನಾಗಿರೋ ಅಕ್ಕಿ ತೊಗೊಂಡ್ರೆ ಸ್ವಲ್ಪ ನೀರು ಕಡಿಮೆ ಹಾಕ್ಕೋಬೇಕಾಗತ್ತೆ. ರೇಷನ್ ಅಕ್ಕಿ ಸ್ವಲ್ಪ ನೀರಿನ ಕ್ವಾಂಟಿಟಿ ಜಾಸ್ತಿನೇ ಬೇಕು. ಆವಾಗ ನೀರು ಹಾಕ್ಕೊಂಡಾದ್ಮೇಲೆ ಕಲಸ್ಕೊಂಡಾದ್ಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು, ಸ್ವಲ್ಪ ಮೇಲಿಂದ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಕಲಸ್ಕೊಂಡ್ಬಿಡಿ. ನಾನು ಇದಕ್ಕೆ ಅರಶಿನ ಪುಡಿ ಹಾಕಿಲ್ಲ, ನಾನು ಕೆಂಪು ಖಾರ ಹಾಕಿಲ್ಲ, ಎರಡೂ ಕೂಡ ಹಾಕದೇ ಮಾಡ್ತಾಯಿದ್ದೀನಿ. ಅದಕ್ಕೆ ಹೇಳ್ತಿದ್ದೀನಿ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ಡಿಫ್ರೆಂಟ್ ರುಚಿ ಬೇಕಂದರೆ ಈ ಥರ ಮಾಡ್ಕೊಂಡ್ಬಿಡಿ. ಯಾರು ರೇಷನ್ ಅಕ್ಕಿ ತಿನ್ನಲ್ಲ ಅವ್ರಿಗೆ ಗೊತ್ತಾಗುತ್ತೆ. 2 ವಿಸಿಲ್ ಹೊಡೆದ ಮೇಲೆ ಎಷ್ಟು ಸಖತ್ ಟೇಸ್ಟಿಯಾಗಿರುವಂಥ ನಮ್ಮದು ಕಿಚಡಿ ರೆಡಿ ಇತ್ತು ನೋಡಿ. ಕುಕ್ಕರ್ ಮುಚ್ಚಿ 2 ವಿಸಿಲ್ ಹೊಡ್ಕೊಂಡ್ಬಿಡಿ. 2ರಿಂದ 3 ವಿಸಿಲ್ ಹೊಡೆದ್ರೆ ಸಾಕು, ಸೂಪರಾಗಿ ಕಿಚಡಿ ರೆಡಿಯಾಗಿರೋದು. ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಎಲ್ಲ ಕೂಡ ಮಿಕ್ಸ್ ಮಾಡಿ ನಾನೊಂದು ಪ್ಲೇಟ್ನಲ್ಲೂ ಕೂಡ ಸರ್ವ್ ಮಾಡ್ಕೊಳ್ತೀನಿ. ಸೂಪರ್ ಆ್ಯಂಡ್ ಟೇಸ್ಟಿಯಾಗಿರುತ್ತೆ ಚಟ್ನಿ. ಇದಕ್ಕೆ ಚಟ್ನಿ ಇದ್ರೆ ಚಟ್ನಿ ತೊಗೊಳ್ಳಿ, ಮೊಸರಿದ್ರೆ ಮೊಸರು ತೊಗೊಳ್ಳಿ, ಏನೂ ಇಲ್ಲ ಅಂದರೆ ಹಾಗೆ ಕೂಡ ಪ್ಲೇಟ್ನಲ್ಲಿ ಹಾಕ್ಕೊಂಡು ತಿಂತಾ ಇರ್ಬೋದು ಉಪ್ಪಿನಕಾಯಿ ಜೊತೆಗೆ. ಅಷ್ಟು ಸೂಪರಾಗಿರುವಂಥ ರೇಷನ್ ಅಕ್ಕಿ ಕಿಚಡಿ ಮಾಡಿಕೊಂಡು ನೋಡಿ, ತಿಂದು ಟೇಸ್ಟ್ ಮಾಡಿ ಹೇಳಿ ಯಾವ ರೀತಿಯಾಗಿದೆ ಅಂತ. ಇಷ್ಟ ಆದರೆ ಒಂದು ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೂ ಕೂಡ ಗೊತ್ತಾಗುತ್ತೆ ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆದವರು ಅವರು ಕೂಡ ಶೇರ್ ಮಾಡಿಕೊಂಡು ನಮ್ಮ ರೆಸಿಪಿ ನೋಡ್ತಾ ಇರ್ಬೋದು. ಹಾಗಿದ್ರೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you for watching. Bye bye.